ಸಹಜ ಸಂದರ್ಶನ, ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.
ಶಾಕುಂತಲವನ್ನು ಕುರಿತು ಜನಪದರು ಹಾಡಿದ ಹಾಡಿತು. ನಾವು ಇದನ್ನು ನಮ್ಮ ನಾಟಕದಲ್ಲಿ ಬಳಕೆ ಮಾಡಿಕೊಳ್ಳಿ. ಗೆಳೆಯನೇ ಓ ಎಳೆಯನೇ, ಕಾಂತನೇ ಏಕಾಂತನೇ, ಗೆಳೆಯನೇ ಓ ಎಳೆಯನೇ, ಕಾಂತನೇ ಏಕಾಂತನೇ, ಬಾಲೆ ನನ್ನಯ ಚಿನ್ನದುಂಗುರ ಬಾವಿ ನೀರೊಳು ಜಾರಿತೋ, ಬಾವಿ ನೀರೊಳು ಜಾರಿತೋ, ಗೆಳೆಯನೇ ಓ ಗೆಳೆಯನೇ, ಕಾಂತನೇ ಏಕಾಂತನೇ.
ವೀಕ್ಷಕರೇ ನಮಸ್ಕಾರ. ಸಹಜ ಸಂದರ್ಶನ ಚಾನೆಲ್ನ ಮುಖ್ಯಸ್ಥ ಹಾಗೂ ಕ್ಷಿತಿಜ ದಿನಪತ್ರಿಕೆ ಸಂಪಾದಕ ಕೃಷ್ಣ ಬನಾರಿ ಮಾತಾಡ್ತಾ ಇದ್ದೀನಿ. ಸಹಜ ಸಂದರ್ಶನ ಮೂಲಕ ನಾವು ಹಲವಾರು ಸಾಹಿತಿಗಳನ್ನು, ಸಾಂಸ್ಕೃತಿಕ ವ್ಯಕ್ತಿಗಳನ್ನ, ಜನಪ್ರತಿನಿಧಿಗಳನ್ನು ಸಂದರ್ಶನ ಮಾಡಿದ್ದೀವಿ. ನೀವಾಗಲೇ ಅದಕ್ಕೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದೀರಿ. ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿರುವಂತಹ ಶ್ರೀ I.K. BOLWAR ಇವರನ್ನ ನಾವು ಇವತ್ತು ಮಾತಾಡಿಸಲಿಕ್ಕೆ ಬಂದಿದ್ದೀವಿ. I.K. BOLWAR ಅವರು ಕಳೆದ ಸುಮಾರು 30-35 ವರ್ಷಗಳಿಂದ ನಾಟಕ ಕ್ಷೇತ್ರಗಳಲ್ಲಿ ನಿರ್ದೇಶನ ಹಾಗೂ ನಟನೆಯನ್ನು ಮಾಡ್ತಾ ಹಲವಾರು ಸ್ಥಳಗಳಲ್ಲಿ ಪ್ರದರ್ಶನಗಳು ಕೂಡ ಮಾಡಿದ್ದಾರೆ. ನಿರತ ನಿರಂತರ ಅನ್ನುವ ತಂಡವನ್ನು ಕಟ್ಕೊಂಡು ಈ ನಾಟಕಗಳನ್ನು ಪ್ರದರ್ಶನವನ್ನು ಮಾಡ್ತಾ ಬಂದಿದ್ದಾರೆ. ಅವರನ್ನು ಇವತ್ತು ಮಾತಾಡ್ಸ್ತಿದ್ದೀವಿ. ಇನ್ನೊಂದು ವಿಶೇಷತೆ ಏನು ಅಂದರೆ, I.K. BOLWAR ಅವರು ನನ್ನ ಸುಮಾರು 30 ವರ್ಷಗಳ ಸ್ನೇಹಿತ. ಆ ನೆಲೆಯಲ್ಲಿ ಕೂಡ ಅವರನ್ನು ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರ ಜೊತೆ ನಾವೀಗ ಮಾತುಕತೆಯನ್ನು ಶುರು ಮಾಡ್ತಾ ಇದ್ದೀವಿ. I.K. BOLWAR ಅವರು ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ಕಾರ ನಮಸ್ಕಾರ. ನೀವು ನಾಟಕ ಕ್ಷೇತ್ರಗಳು ಕೂಡ ಒಂದು ಚಿರಪರಿಚಿತ ಜೊತೆಗೆ ನಾವು 30 ವರ್ಷಗಳ ಸ್ನೇಹಿತರು ಅನ್ನೋದು ಬಹಳ ಮುಖ್ಯ.
ಹೇಳಿ. ಹೌದು ಹೌದು,
ನಾವು ಬಹಳ ಸಂಪರ್ಕದಲ್ಲಿ, ನೇರ ನೇರ ಸಂಪರ್ಕದಲ್ಲಿ ಇಲ್ಲಾಂದ್ರೂ ದೂರವಾಣಿ ಮೂಲಕ ಮತ್ತು ಮಾಹಿತಿಗಳ ಮೂಲಕ ಸಂಪರ್ಕದಲ್ಲಿದ್ದವರು.
ಇದ್ದವರು ಹೌದು, ಹೌದು, ಸಂಪರ್ಕದಲ್ಲಿದ್ದವರು ಅಥವಾ ನಾನು ಸಂಪರ್ಕ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದು ಹೌದು. ಇರಲಿ, ಹೇಳಿ ಸರ್.
ಹಾಗಾಗಿ ಸಂಪರ್ಕದಲ್ಲಿರುವಂಥ ವಿಶೇಷವಾದ ರೀತಿಯಲ್ಲಿ ನಿಮ್ಮನ್ನು ಇವತ್ತು ಮಾತಾಡಿಸಬೇಕು ಅನ್ನಿಸ್ಕೊಂಡು ದೂರದ ಶಿವಮೊಗ್ಗದಿಂದ ನಾನು ಪುತ್ತೂರಿಗೆ ಬಂದಿರುವಂಥದ್ದು.
ಹೌದು ಹೌದು
ಖ್ಯಾತ ಸಾಹಿತಿ ಬೊಳುವಾರ್ ಮಹಮ್ಮದ್ ಕುಂಞಿ ಅವರ ಸಹೋದರ ಕೂಡ ಹೌದು I.K.
ಹೌದು.
BOLWAR ಅವರು. ಅವ್ರ ಜೊತೆ ನಾಟಕಗಳ ವಿಚಾರವಾಗಿ ನಾವು ಇನ್ನು ಇವತ್ತು ಒಂದು 20 ನಿಮಿಷಗಳ ಕಾಲ ಮಾತಾಡೋಣ ಅಂತ ಯೋಚನೆ ಮಾಡಿ ಇವತ್ತು ನಾವಿಲ್ಲಿ ಕೂತಿದ್ದೀವಿ. I.K. BOLWAR ಅವರು, ನಾಟಕ ಕ್ಷೇತ್ರ ಆವತ್ತಿನ ಕಾಲಕ್ಕೆ ಅಂದ್ರೆ ಸುಮಾರು 30 ವರ್ಷಗಳ ಹಿಂದೆ ನೀವು ನಾಟಕ ಕ್ಷೇತ್ರಕ್ಕೆ ಬಂದಿದ್ದಂತ ಅನ್ಕೋತೀನಿ ನಾನು.
ಹಾಂ, ನಾನು ನಾಟಕ ಕ್ಷೇತ್ರಕ್ಕೆ ಬಂದಿರೋದು 45 ವರ್ಷಗಳ ಹಿಂದೆ, 35 ವರ್ಷಗಳಿಂದ ಸ್ವಲ್ಪ ಹೆಚ್ಚು ಸಕ್ರಿಯ ಅಂತ ಹೇಳ್ಬೋದು.
45 ವರ್ಷದಿಂದ. ಓಕೆ, ಹೆಚ್ಚು ಸಕ್ರಿಯವಾಗಿ ತಾವು ದೂರವಾಣಿ ಇಲಾಖೆಯಲ್ಲಿ ಕೆಲಸ ಮಾಡ್ತೀರಿ, ಅದ್ರ ಜೊತೆ ಜೊತೆಗೆ ಇದನ್ನ ಪ್ರವೃತ್ತಿಯನ್ನಾಗಿ ಮಾಡಿಕೊಂಡು ಬಂದಿದ್ದೀರಿ.
ಹೌದು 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 ಹೌದು
ಆಗಿನ ಕಾಲದ ನಾಟಕದ ತರಬೇತಿ ಮತ್ತು ನಟರಿಗೂ, ಈಗಿನ ಕಾಲದ ನಾಟಕ ತರಬೇತಿ ಮತ್ತು ನಟರಿಗೂ ಮತ್ತು ವಸ್ತುವಿಗೂ, ನಾಟಕದ ವಸ್ತುವಿಗೂ ವ್ಯತ್ಯಾಸಗಳು ತುಂಬಾ ಆಗಿದ್ದಾವೆ ಅಂತ ಅನ್ಕೋತೀನಿ ನಾನು.
ಹೌದು, ಆಗಿದೆ ಆಗಿದೆ.
ಬೇರೆ ಬೇರೆ ರೀತಿಯಲ್ಲಿ ಕೆಲವು ಸಂದರ್ಭಗಳಲ್ಲಿ ಪಂಥೀಯವಾಗಿಯೂ ನಾಟಕಗಳು ಇವತ್ತು ಪ್ರದರ್ಶನಗಳಾಗ್ತಾ ಇದ್ದಾವೆ ಅಂತ ಒಂದು ಇದಾವೆ.
ಹೌದು ಹೌದು, ಒಂದಲ್ಲ ಎರಡು, ಒಂದು ಪಂಥ ಮತ್ತು ಇನ್ನೊಂದು ಪಂಥ.
ಸಾಮಾನ್ಯ ಇನ್ನೊಂದು ಪಂಥ ಈ ರೀತಿಯಲ್ಲಿ ಕೂಡ ಆಗ್ತದೆ.
ಹಾ, ಹೌದು.
ಏನ್ ಅನ್ಸುತ್ತೆ ನಿಮಗೆ ಈ ಬೆಳವಣಿಗೆಗಳು?
ಒಂದು ರಂಗಭೂಮಿ ಅಂದರೆ ಬದಲಾವಣೆಯನ್ನು ಬಯಸುವಂತಹ ವಿಚಾರ.
ಹೌದು,
ಅದು ರಂಗಭೂಮಿಗೆ ಮಾತ್ರ ಆ ಶಕ್ತಿ ಇರುವುದು. ಈಗ ಹೌದು, ಸಾಹಿತ್ಯ ಆಗಲಿ, ಚಿತ್ರಕಲೆ ಆಗಲಿ, ಸಿನಿಮಾವೇ ಆಗಲಿ, ಅದಕ್ಕೆ ಅದರದ್ದೇ ಆದಂಥ ಉದ್ದೇಶ ಇದೆ.
ಚಲನಶೀಲವಾಗಿರ್ಬೇಕು ಅಂತ. ಹ್ಮ್ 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 ಹೌದು.
ಆದರೆ ರಂಗಭೂಮಿ ಅದನ್ನು ಮೀರಿದ ಒಂದು ಕೆಲಸ ಮಾಡ್ತದೆ. ಮತ್ತು ಇದನ್ನು ಈಗ ನಾವು ಕನ್ನಡ ರಂಗಭೂಮಿಗೆ ತೆಗೆದುಕೊಂಡ್ರೆ ಅಥವಾ ಭಾರತೀಯ ರಂಗಭೂಮಿಯಲ್ಲೂ ಕೂಡ ಒಂದು ಅದು ಬೆಳೀತಾ ಬಂದಿದೆ.
ಹೌದು ಹೌದು. ಹ್ಮ್
ಅದನ್ನು ನಾವು ಬೆಳೀತೇವೆ, ಅಭಿವೃದ್ಧಿ ಅಂತ ಹೇಳ್ತೇವೆ.
ಸರಿ ಸರಿ.
ಬದಲಾವಣೆ ಆಗ್ತಾ ಬಂದಿದೆ ಮತ್ತು ಅದು ಜನರಿಗೆ ಬೇಕಾದಂತಹ ಅಗತ್ಯಗಳನ್ನು ಕೊಡ್ತಾ ಬಂದಿದೆ.
ಹಾ ಹಾ
ಹಳೆಯ ಕಂಪನಿ ನಾಟಕಗಳಾಗಲಿ, ಆನಂತರ ಬಂದಂಥ ಆಧುನಿಕ ನಾಟಕಗಳು, ನವೋದಯ, ನವ್ಯ, ಬಂಡಾಯ ಇತ್ಯಾದಿ ಪಂಥೀಯ ನಾಟಕಗಳು ಅಲ್ಲಿವರೆಗೆ ಬಂದದ್ದಕ್ಕೆ ಒಂದು ಜನರ ಜೊತೆ ಒಂದು ಸಂವಾದ ಇದೆ, ಅದು ನಡೀತಾ ಬಂದಿದೆ.
ಹಾ ಹಾ ಹೌದು. ಹಾ ನಾಟಕ. ಹೌದು ಹೌದು. ಸರಿ. ಹಾ ಹಾ ಹಾ
ಇದರ ಅಡಿಯಲ್ಲಿ ಇತ್ತೀಚೆಗೆ ತರಬೇತಿಯ ಕ್ರಮಗಳು ಬದಲಾಗಿದೆ.
ಹೌದು.
ಹಿಂದೆ ಜನರಿಂದಲೇ ಪಡೆದುಕೊಂಡಂಥ ತರಬೇತಿಗಳಿದ್ದಾವೆ, ಅದೆಲ್ಲ ಸಹಜ, ಅದು ಆಗ್ತಾ ಬಂದಿದೆ.
ಹ್ಮ್ ಹೌದು. ಆಗ್ತಾ ಬಂದಿದೆ.
ಆ ರೀತಿಯಲ್ಲಿ ಮುನ್ನಡೀತಾ ಇದೆ.
ಹಾ ಅಂದ್ರೆ ಹಿಂದೆ ನಾಟಕಗಳಿಗೆ ಸಿಗ್ತಿದ್ದಂತ ಪ್ರೋತ್ಸಾಹ ಮತ್ತು ಬೆಂಬಲ ಈಗ ಹೇಗಿದೆ ಈ ಹಂತದಲ್ಲಿ? ಅಂದ್ರೆ ಈಗ ಸಿನಿಮಾಗಳಿದಾವೆ, ಸೋಷಿಯಲ್ ಮೀಡಿಯಾಗಳಿದಾವೆ, ಅಥವಾ ಬೇರೆ ಬೇರೆ ಮನರಂಜನೆಗಾಗಿ ಬೇರೆ ಬೇರೆ ವ್ಯವಸ್ಥೆಗಳಿದಾವೆ, ಸಿನಿಮಾಗಳಿದಾವೆ ವಿಶೇಷವಾಗಿ.
ಅಲ್ಲ, ಪ್ರೋತ್ಸಾಹ ಎಂದರೆ ಆರ್ಥಿಕ ಪ್ರೋತ್ಸಾಹವನ್ನ ಹೇಳ್ತಾ ಇದ್ದೀರಾ ನೀವು?
ಇಲ್ಲ, ಒಟ್ಟಾಗಿ ಜನರ ಬಂದು ನೋಡುವಂಥದ್ದು ನಾಟಕ, ಬಂದು ನೋಡುವಂಥದ್ದು.
ಹಾ, ಹಿಂದೆ ಒಂದು ಈ ನಮ್ಮಂಥ ಒಂದು ಊರುಗಳಲ್ಲಿ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ನಾಟಕ ಮಾಡೋದು ಅಂದರೆ ಊರಿನವರೆಲ್ಲ ಜೊತೆ ಸೇರಿ, ಸ್ನೇಹಿತರೆಲ್ಲ ಸೇರಿ ಅಭ್ಯಾಸಗಳನ್ನು ಮಾಡ್ತಾ ಇದ್ರು.
ಹಾ ಸರಿ. ಹಾ ಹೌದು
ಅದನ್ನು ಅವರಿಗೆ ಆಗದವರೆಲ್ಲ ಸರಿ ಇಲ್ಲ ಅಂತ ಹೇಳಿರ್ಬೋದು.
ಹೌದು ಹೌದು ಸರಿ.
ಅವ್ರ ಜೊತೆ ಅವರ ಮನೆಯವರು ಸೇರಿಕೊಳ್ತಾ ಇದ್ರು. ಊರಲ್ಲಿ ಒಂದು ಸ್ಥಳ ನಿಗದಿ ಮಾಡ್ತಾ ಇದ್ರು, ಬಹುಶಃ ಶಾಲೆಯ ವಾತಾವರಣ ಅಲ್ಲಿ ಮಾಡಿಕೊಂಡು ಒಂದು ಸ್ಕ್ರಿಪ್ಟನ್ನು ಆಯ್ಕೆ ಮಾಡಿಕೊಳ್ತಿದ್ರು.
ಹಾ ಯಾವುದು ಸಂದರ್ಭ. ಹೌದು. ಹಾ
ಅದನ್ನು ಅಭ್ಯಾಸ ಮಾಡಿ ಪ್ರದರ್ಶನ ಮಾಡಿ ಚಪ್ಪಾಳೆ ಗಿಟ್ಟಿಸಿಕೊಳ್ಳುವುದೇ ನಮ್ಮ ಪರಮ ಉದ್ದೇಶ ಅಂತ ಹೇಳಿಕೊಂಡು ಅದನ್ನು ಚಪ್ಪಾಳೆ ಗಿಟ್ಟಿಸಿಕೊಳ್ಳುವಷ್ಟು ಚೆನ್ನಾಗಿಯೂ ಮಾಡ್ತಾಯಿದ್ರು.
ದೊಡ್ಡ. ಹಾ ಹಾ ಹೌದು ಹೌದು. ಹಾ ಸರಿ. ಹಾ
ಮತ್ತು ಅದನ್ನು ತಯಾರಿಗೆ ಒಂದು 2-3 ತಿಂಗಳು ತೆಗೆದುಕೊಂಡರೆ, ನಾಟಕ ಆದ ಬಳಿಕದ 3-4 ತಿಂಗಳು ನಾವು ನಾಟಕ ಮಾಡಿದ್ದು ಹೇಗಾಯಿತು ಹೇಗಾಯಿತು ಅಂತ ಮಾತಾಡಿಕೊಳ್ಳುವಂಥ ಒಂದು ವಾತಾವರಣ ಇತ್ತು.
ಹೌದು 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 ಇತ್ತು. ಹಾ ಅದು ಬದಲಾಗ್ತಿದೆ ಈಗ.
ಅದು ಬದಲಾಗ್ತಾ ಬಂದಿದೆ. ಇವತ್ತು ಅದು ಕಡಿಮೆ ಆಗಿದೆ ಅಂತ ಹೇಳಬೇಕು.
ವಿಮರ್ಶೆಗಳು ಅಥವಾ ಅದರ ಬಗ್ಗೆ ಮಾತುಕತೆ ಆಡುವಂಥದ್ದು ಕಡಿಮೆ ಆಗಿದೆ ಕಡಿಮೆ ಆಗಿದೆ ಕಡಿಮೆ ಆಗಿದೆ.
ಕಡಿಮೆ, ಹೌದು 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 ಹೌದು.
ಆದ್ರೆ ಅದು ಸೋಷಿಯಲ್ ಮೀಡಿಯಾ ಅದಕ್ಕೆ ಪರ್ಯಾಯವಾಗಿ ಬಂದಿಲ್ಲ. ಅಂದ್ರೆ ಹ್ಮ್
ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಇವತ್ತು ಪತ್ರಿಕೆಗಳಲ್ಲಿ ಬರ್ತಾ ಇತ್ತು.
ಹೌದು.
ಅಂದರೆ ಈ ಆಧುನಿಕ ರಂಗಭೂಮಿ ಕರ್ನಾಟಕಕ್ಕೆ ಬಂದಾಗ ಅಂದರೆ ಬಿ.ವಿ. ಕಾರಂತ ಅದನ್ನು ಆರಂಭಿಸಿದಾಗ 1970, 71, 72 ಅಲ್ಲಿ ಮಾಡಿದಾಗ ಪ್ರಜಾವಾಣಿ ಅಂತ, ಡೆಕ್ಕನ್ ಹೆರಾಲ್ಡ್ ಅಂತ, ಕನ್ನಡಪ್ರಭದಂಥ ಪೇಪರ್ಗಳು ಅದನ್ನು ಒಂದು ಬೂಸ್ಟ್ ಮಾಡ್ತೇವೆ ಮತ್ತು ನೇರ ಟೀಕೆ ಹೇಳಲಿ, ನಾನು ವಿಮರ್ಶೆ ಅಂತ ಹೇಳಲಿ ಅಥವಾ ಸಂವಾದ ಅಂತ ಹೇಳಲಿ, ಅದನ್ನು ಮಾಡ್ತಾ ಇದ್ರು ಮತ್ತು ಅದನ್ನು ಒಪ್ಪಿಕೊಳ್ತಾ ಇದ್ರು.
ಹೌದು ಹೌದು. ಓಕೆ ಓಕೆ. ಹಾಂ ಹಾಂ. ವಿಮರ್ಶೆಯನ್ನ ಹೌದು ಹೌದು. ಅದೇ. ಹಾಂ. ಸರಿ, ಜನ ನಾಟಕಗಾರರು ಕೂಡ ಒಪ್ಕೋತಾರೆ.
ಅಲ್ಲಿಯ ಒಂದು ಅದು ಟೀಕೆ ಅದನ್ನ
ಹಾಂ, ಸ್ವೀಕರಿಸ್ತಾ ಇದ್ರು ಅದನ್ನು, ಧನಾತ್ಮಕವಾಗಿ ತಗೋತಾ ಇದ್ರು,
ತಗೊಳ್ತಾ ಇದ್ರು, ನೋಡುವವರು ತಗೊಳ್ತಾ ಇದ್ರು, ಮಾಡುವವರು ತಗೊಳ್ತಾ ಇದ್ರು.
ತಗೊಳ್ತಾ ಇದ್ರು.
ಆಮೇಲೆ ಅದು ಒಂದು ಗೌರವ ಆಗಿತ್ತು.
ಹೌದು.
ಅಲ್ಲಿ ಅದನ್ನ ಪತ್ರಿಕೆಯಲ್ಲಿ ನಮ್ಮ ನಾಟಕದ ಬಗ್ಗೆ ಬಂದಿದೆ ಅನ್ನೋದು ಒಂದು ಗೌರವ, ಏನು ಅದನ್ನು ಆಗ್ತಿರ್ಲಿಲ್ಲ.
ಹಾಂ ಹಾಂ, ಬಂದಿದೆ, ವಿಮರ್ಶೆ ಆಗಿದೆ. ಹಾಂ, ಸರಿ. ಹೌದು.
ಅದು ಕ್ರಮೇಣ ಏನಾಗಿದೆ ಅಂದರೆ, ನಮ್ಮದೇ ಜನ, ನಾವೇ ಅದನ್ನು ಹೊಗಳೋದು, ನಾವೇ ಬೈಯೋದು, ಒಂದು ನಾಟಕ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತ ಹೇಳುವಂಥ ಹಂತಕ್ಕೆ ಬಂದದ್ದೆಲ್ಲ ಉಂಟು.
ಹಾಂ, ಹೌದು. ಹಾಂ, ಅದೇ ಅದೇ.
ಅದು ಸಹಜ, ಅದು ಬಂದದ್ದು ಉಂಟು.
ಹೌದು.
ಈಗ ಸೋಷಲ್ ಮೀಡಿಯಾದಲ್ಲಿ ಎಷ್ಟು ಜನ ನೋಡ್ತಾರೆ, ಎಷ್ಟು ಜನ ಬರ್ತಾರೆ, ಅದೇ ಸತ್ಯವೋ ಸುಳ್ಳೋ ಎನ್ನುವುದು ಇನ್ನೂ ಚರ್ಚೆಯಲ್ಲೇ ಇದೆ, ಪೂರ್ತಿ ಹೇಳುವಾಗಿಲ್ಲ.
ಹೌದು ಹೌದು. ಸರಿ.
ಅಂತೂ ಈಗಂತೂ ನಗರ ರಂಗಭೂಮಿ ಮತ್ತು ಗ್ರಾಮೀಣ ರಂಗಭೂಮಿ, ನಾನು ಪುತ್ತೂರಿನಂಥ ಊರನ್ನು ಅಥವಾ ನಿಮ್ಮ ಶಿವಮೊಗ್ಗವನ್ನು ಕೂಡ ಮಹಾನಗರ ಅಂತ ಹೇಳಲಾರೆ.
ಓ ಹಾಂ, ಹೌದು. ಹಾಂ, ಹೌದು.
ಕಾರ್ಪೊರೇಟ್ ಆಗಿಲ್ಲ, ಅದು ಇನ್ನೂ ಆಗುವ ಹಂತಕ್ಕೆ ಹೋಗ್ತಾ ಇದೆ, ಎಚ್ಚರದಲ್ಲಿದೆ ನೀವು.
ಹ್ಮ್. ಕಾರ್ಪೊರೇಷನ್ ಆಗಿದೆ ಅಲ್ಲ, ಕಾರ್ಪೊರೇಷನ್ ಆಗಿದೆ. ಹಾಂ,
ಕಾರ್ಪೊರೇಷನ್ ಆಗಿದೆ, ರಂಗಭೂಮಿ ಕಾರ್ಪೊರೇಟ್ ಆಗಿಲ್ಲ, ಆಗುವ ಪ್ರಯತ್ನಗಳನ್ನು ಮಾಡ್ತಾ ಇದೆ.
ರಂಗಭೂಮಿ ಕಾರ್ಪೊರೇಟ್ ಆಗಿಲ್ಲ. ಹಾಂ ಹಾಂ ಹಾಂ, ಸರಿ ಸರಿ. ಹಾಂ
ಈಗ ಬೆಂಗಳೂರು, ಮೈಸೂರೆಲ್ಲ ಹಾಗೆ ಆಗಿದ್ದಾಗ ಉಳಿದವರಿಗೆ ಸಣ್ಣ ಪುಟ್ಟ ತಲ್ಲಣಗಳ ಆಗುವಂತಹ ಹಂತಕ್ಕೂ ಬಂದಿದೆ ಇವತ್ತು.
ಹಾಂ, ಹೌದು. ಹಾಂ ಹಾಂ. ಅಂದ್ರೆ ಈಗ ಇಲ್ಲಿ ಕರಾವಳಿ ಅದರಿಂದ ನಾನು ಹೇಳ್ತಾ ಇರೋದು ವಿಶೇಷವಾಗಿ ತುಳು ರಂಗಭೂಮಿ ಬರ್ತಾ ಬರ್ತಾ ಹೆಚ್ಚು ಪ್ರವರ್ಧಮಾನಕ್ಕೆ ಬರುತ್ತಿರುವಂತ ಬರ್ತಿದೆ ಅಂತ ಅನ್ಸುತ್ತೆ.
ಹಾ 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 ಹ್ಮ್ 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 ಹಾ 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 ಹ್ಮ್ ಹ್ಮ್ ಹಾ ಹೌದು ಹೌದು ಹ್ಮ್ ಹ್ಮ್
ಅದು ಹಾಸ್ಯ ನಾಟಕಗಳಿರ್ಬೋದು ಅಥವಾ ಒಟ್ಟಾರೆ ನಾಟಕಗಳಿರ್ಬೋದು, ಮತ್ತು ಅದು ಸಿನಿಮಾಕ್ಕೆ ಕೂಡ ಅದೊಂದು ಪ್ರಮೋಷನ್ ಅನ್ನೋ ರೀತಿಯಲ್ಲಿ ನಾಟಕಗಳು ಇವತ್ತು ಅಭಿನಯಿಸಲ್ಪಡ್ತಾ ಇದ್ದಾವೆ.
ಹೌದು ಹೌದು.
ಈ ಹಿನ್ನೆಲೆ ಸಾಂಪ್ರದಾಯಿಕ ನಾಟಕಗಳು ಅಂದ್ರೆ ನಿಮ್ಮ ಕಾಲದಲ್ಲಿ ನೀವು ಆಯೋಜನೆ ಮಾಡ್ತಿದ್ದಂತಹ, ನೀವು ನಿರ್ದೇಶನ ಮಾಡ್ತಿದ್ದಂತಹ ನಾಟಕಗಳ ಪ್ರಭಾವ ಕಡಿಮೆ ಆಗ್ತಾ ಇದೆ ಮತ್ತು ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಪ್ರದರ್ಶನದ ಸಂಖ್ಯೆ.
ನಾನು ಅಂತಹ ಗ್ರಾಮೀಣ ನಾಟಕಗಳನ್ನು ನಾನೇ ಅದರಲ್ಲಿ ತೊಡಗಿಸಿಕೊಂಡವನಲ್ಲ, ನನ್ನ ಹತ್ತಿರದಿಂದ ನೋಡಿದವನು.
ಹಾ, ಹೌದು. ನೀವು ಶಾಲೆಗಳಲ್ಲಿ ನಾಟಕ ಮಾಡ್ತಾ ಇದ್ರಿ, ಸಣ್ಣ ಸಣ್ಣ ಶಾಲೆಗಳ ಮಕ್ಕಳ ನಾಟಕಗಳನ್ನು ಮಾಡ್ತಾ.
ಅಥವಾ ಹೌದು, ಅದು ನಾನು ಮಕ್ಕಳ ನಾಟಕಕ್ಕೆ ಸಂಬಂಧಪಟ್ಟಾಗ ಅದು ನಾನು ಪ್ರತ್ಯೇಕ ಮಾತಾಡ್ತೇನೆ.
ಹೌದು. ಓಕೆ ಓಕೆ.
ಈ ಒಟ್ಟು ತುಳುನಾಡಿನ ರಂಗಭೂಮಿಗೆ ಸಂಬಂಧಪಟ್ಟ ಹಾಗೆ ಒಂದು ಫ್ಲೋದಲ್ಲಿ ಬರ್ತದೆ.
ಹಾ
ಈಗ 1932ರಲ್ಲಿ ತುಳು ಭಾಷೆಯ ಮೊದಲ ನಾಟಕ ಆಗಿದ್ರೂ ಕೂಡ 60ರಿಂದ 70, 75ರ, 80ರವರೆಗೆ ಕೂಡ ಒಂದು ಊರಿನವರೆಲ್ಲ ಸೇರಿ ಮಾಡುವಂಥ ನಾಟಕಗಳಿತ್ತು.
ಹಾ ಹಾ, ವರೆಗೆ. ಹಾ, ಹೌದು. ಹಾ
ಅದೇ ಕಾಲಕ್ಕೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಜನಪ್ರಿಯ ಆಗಿರುವಂತಹ ದೇವದಾಸ್ ಕಾಪಿಕಾಡ್, ಜಯಕುಮಾರ್ ಕೊಡಿಯಾಲ್ಬೈಲ್ ಮುಂತಾದವರ ಉತ್ಸಾಹದಲ್ಲಿ, ಮತ್ತು ಅವರು ಒಳ್ಳೆ ನಟರು, ಅವರು ಅವರ ಗೆಳೆಯರು ಸೇರಿಕೊಂಡು ಅದನ್ನು ಒಂದು ವೃತ್ತಿಯಾಗಿ ಮಾಡ್ತಾರೆ.
ಹಾ ಹಾ, ಹೌದು ಹೌದು. ಹ್ಮ್ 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 ಹ್ಮ್, ಹಾ, ಹೌದು. ಹಾ ಹಾ, ಹಾ
ಉತ್ತರ ಕರ್ನಾಟಕದಲ್ಲಿರುವ ವೃತ್ತಿ ಇಲ್ಲಿ ಅಲ್ಲ.
ಹಾ,
ಇದನ್ನು ಮಾಡ್ತಾರೆ.
ಹೌದು
ಮತ್ತು ಅವರಿಗೆ ಆಗದವರು ಅವರು ಬರೀ ಹಾಸ್ಯ ಮಾಡ್ತಾರೆ ಅಂತಲೂ, ಅವರಿಗೆ ಆಗುವವರು ಇಂಥದ್ದೇ ಮಾಡಬೇಕು ಅಂತಲೂ, ಮತ್ತು ಅದು ಮಂಗಳೂರು ಮಹಾನಗರ ಭೂಮಿಯ ತುಳು ಭಾಷೆಯಾಗಿದ್ದರೂ ನಮ್ಮೆಲ್ಲರ ತುಳು ಅಂತಲೂ ಮತ್ತು ನಮ್ಮ ತುಳು ಅಲ್ಲ ಅಂತಲೂ ಇಂಥ ಚರ್ಚೆಗಳೆಲ್ಲ ಇದ್ದಾವೆ.
ಹೌದು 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 ಹೌದು. ಹೌದು. ಹಾ, ಅದೆಲ್ಲ ಇದ್ದಾವೆ. ಹೌದು.
ಆದರೆ ಅದು ಆಧುನಿಕ ಸಂವೇದನೆಗಳನ್ನು ಮಾಡ್ತಾ ಇಲ್ಲ.
ಹಾ,
ಅದು ವಿಜಯ್ ಅವರೆಲ್ಲ ಹೊಸ ಹೊಸ ಪ್ರಯತ್ನಗಳನ್ನು ಮಾಡಿದ್ದಾರೆ, ಪ್ರಯೋಗಗಳನ್ನು ಮಾಡಿದ್ದಾರೆ.
ಹೌದು ಹೌದು ಹೌದು. ಹಾ,
ಮತ್ತು ಈಗ ವಿಜಯಕುಮಾರ್ ಕೊಡಿಯಾಲ್ ಬೈಲವರು ಅವರು ಇತ್ತೀಚೆಗೆ ಅವರ ಮಾಡಿರುವಂತಹ ಶಿವದೂತೆ ಗುಳಿಗೆ ಆಗಲಿ, ಛತ್ರಪತಿ ಶಿವಾಜಿ ಆಗಲಿ ನಾಟಕದ ರಾಜಕೀಯದ ಬಗ್ಗೆ ನಾನು ಉಲ್ಲೇಖ ಮಾಡುವುದಿಲ್ಲ.
ಹೌದು ಹೌದು. ಹ್ಮ್ ಹ್ಮ್. ಹೌದು, ಸರಿ ಸರಿ.
ಆದರೆ ಅವರು ತಾಂತ್ರಿಕವಾಗಿ ಒಂದು ರೆಕಾರ್ಡೆಡ್ ಒಂದು ನಾಟಕವನ್ನು ಮಾಡಿ ಬೇರೆ ನಟರಿಂದ ಒಳ್ಳೆಯ ಧ್ವನಿ ಇರುವಂಥ, ವಾಚಕ ಇರುವಂಥ ನಟರಿಂದ ಧ್ವನಿ ಮುದ್ರಿಸಿ ಬೆಲ್ಲಿ ತಂದು ಅದನ್ನು ಒಂದು ಪ್ಲೇ ಮಾಡ್ತಾರೆ.
ಹ್ಮ್. ಹೌದು. ಹಾ, ಸ್ಕ್ರಿಪ್ಟ್ ಅನ್ನ. ಹಾ,
ನಾವು ತಮಾಷೆ ಮಾಡ್ತಾ ಇದ್ದು, ನಮ್ಮ ಮಕ್ಕಳು ಶಾಲೆಯಲ್ಲಿ ಡ್ಯಾನ್ಸ್ ಮಾಡುವಾಗ ಕ್ಯಾಸೆಟ್ ಡ್ಯಾನ್ಸು, ರೆಕಾರ್ಡ್ ಡ್ಯಾನ್ಸ್ ಅಂತ ಹೇಳ್ತಾ ಇದ್ದು, ಅದನ್ನೇ ಮಾಡ್ತಿದ್ದಾರೆ.
ಹೌದು. ಹ್ಮ್. ಹೌದು ಹೌದು ಹೌದು. ಹಾ, ಹೌದು.
ಅದು ರಂಗಭೂಮಿ ಅಲ್ಲ ಅಂತ ನನ್ನ ಪರ್ಸನಲ್ ಒಪಿನಿಯನ್.
ಹೌದು ಹೌದು, ಸರಿ.
ಅವರು ಅದರಿಂದ ಒಂದಷ್ಟು ಜನರಿಗೆ ಊಟ ಕೊಡ್ತಾ ಇದ್ದಾರೆ, ಅವರಲ್ಲಿ ಒಂದು 50 ಜನ ಕೆಲಸಗಳಿದ್ದಾರೆ ಮತ್ತು ಇದಾಗ್ತದೆ.
ಅದೇ ಅದೇ. ಸರಿ. ವೃತ್ತಿಯ ಮತ್ತು ನಾಟಕ ಜೀವಂತವಾಗಿ ನಾಟಕ ಕ್ಷೇತ್ರ ಕ್ಷೇತ್ರ ಹಾ ಹಾ.
ಇದು ನಾಟಕ ಕ್ಷೇತ್ರ ಅಂತ ಹೇಳಲಾರೆ ನಾನು. ಆದರೆ ಅವರು ಅದರಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಕಲೆ ಅರ್ಥಾತ್ ಭೂತಾರಾಧನೆ, ಯಕ್ಷಗಾನ ಇತ್ಯಾದಿಗಳಾಗುವಂತಹ ಊರಿನಲ್ಲಿ ನಮ್ಮಲ್ಲಿ ಬೇಕಾದಷ್ಟು ದೇವಸ್ಥಾನಗಳಿದ್ದಾವೆ, ಭಜನಾ ಮಂದಿರಗಳಿದ್ದಾವೆ.
ರಂಗಭೂಮಿ. ಹಾ, ಹೌದು. ಹಾ, ಹ್ಮ್. ಹೌದು.
ಅಲ್ಲಿ ಅವರಿಗೆ ಒಂದು ವಾರ್ಷಿಕೋತ್ಸವಕ್ಕೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬೇಕು.
ಹಾ
ಅವರಿಗೆ ಲಕ್ಷ ರೂಪಾಯಿ ಕೊಟ್ಟು ಕರೆಸಿ ಮಾಡುವಂಥವರಿದ್ದಾರೆ.
ಹಾ
ಮತ್ತು ಇಲ್ಲಿ ಅರೇಂಜ್ ಮಾಡುವವರು ಈಗ ನಟರಾಗಿ ಬದಲಾಗ್ತಾ ಇಲ್ಲ, ನಿರ್ದೇಶಕರಾಗಿ ಬದಲಾಗ್ತಾ ಇಲ್ಲ, ಬದಲಿಗೆ ಸ್ವಾಗತ ಮತ್ತು ವಂದನೆ ಅರ್ಪಿಸುವಂತ ಕಲಾವಿದರಾಗಿ ಬದಲಾಗ್ತಾ ಇದ್ದಾರೆ.
ಹಾ. ಅಂದ್ರೆ ಒಟ್ಟಾರೆ ಒಟ್ಟಾರೆ ಒಂದು ಅಭಿಪ್ರಾಯ ಏನು ಅಂದ್ರೆ, ಮೊದಲು ನಾಟಕಗಳು ಒಂದು ಒಳ್ಳೆ ಸಮಾಜಕ್ಕೆ ಸಂದೇಶ ಮತ್ತು ಸಮಾಜ ಪರಿವರ್ತನೆ ಮಾಡುವಲ್ಲಿ ಒಂದು ಪಾತ್ರವನ್ನು ವಹಿಸ್ತಾ ಇದ್ವು.
ಅದನ್ನು
ಈಗ ಈಗ ಆ ಪ್ರಭಾವ ಕಡಿಮೆ ಆಗಿದೆ.
ಪರಿವರ್ತನೆ ಮತ್ತು ಸಂದೇಶ ಅಂತ ಹೇಳಬಾರ್ದು ಅದನ್ನ.
ಸಂದೇಶವನ್ನು. ಹಾ, ಅದು
ಅದು ಜನರ ಬದುಕು ಬಾಳಾಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ವು ಹಿಂದೆ ಅಲ್ಲ, ಅದು ಇವತ್ತು ಮಾಡಬೇಕು, ಅದನ್ನು ಮಾಡಬೇಕು.
ಹೌದು, ಮೊದಲಿನ ಹಿಂದೆ ನಾಟಕಗಳು. ಹೌದು, ಮಾಡಬೇಕು. ಬಟ್ ಈ ಹಾಸ್ಯವೇ ಮುಖ್ಯವಾಗಿರುವಂತಹ ನಾಟಕಗಳು ಮತ್ತೆ ಇವತ್ತು ಏನು ಕ್ಷೇತ್ರದಲ್ಲಿ ಕಾಣ್ತಾ ಇದೆ, ಬಹಳ ಒಂದು ಹೈಪ್ ಆಗಿ ಕಾಣ್ತಾ ಇದ್ದಾವೆ.
ಹೌದು ಹೌದು.
ಅದು ಆ ನಾಟಕಗಳಿಂದ ಅದು ಆ ಉದ್ದೇಶ ಈಡೇರ್ತಾ ಇಲ್ಲ ಅಂತ,
ಇಲ್ಲ, ಇದು ನಾಟಕ ನೋಡಬೇಕು ಅಂತ ಆದರೆ
ಮನರಂಜನೆ ಮುಖ್ಯವಾಗ್ತಿದೆ ಅಂತ ನಾನು ಇವತ್ತಿನ ನಾಟಕಗಳ ಬಗ್ಗೆ ಹೇಳುದು.
ಅದನ್ನು ಅಲ್ಲ, ಈ ಕಷ್ಟ ಸರ್ ಅದು.
ಹ್ಮ್
ಮನರಂಜನೆ ಅಂದರೆ ಯಾವ ಬಗೆಯದ್ದು, ಹಾಸ್ಯ ಅಂದರೆ ಏನು, ಇಂಥದ್ದನ್ನು ಚರ್ಚೆ ಮಾಡಿಕೊಳ್ಬೇಕು.
ಹ್ಮ್. ಸರಿ.
ಒಂದು ಕಾಲದಲ್ಲಿ ಶ್ರೀರಂಗರು ನಾಟಕ ಬರೀತಾ ಇದ್ರು, ಕನ್ನಡಕ್ಕೆ ಸಂಬಂಧಪಟ್ಟ ಶ್ರೀರಂಗರು, ಕೈಲಾಸಂ ಅವರು, ಕಾರ್ನಾಡರು, ಕಂಬಾರರು ಎಲ್ಲ ನಾಟಕ ಬರೀತಾ ಇದ್ರು.
ಹಾ, ಹೌದು. ಹಾ ಹಾ.
ಆ ನಾಟಕದಲ್ಲಿ ಬೇರೆ ಏನೋ ಇದೆ ಅಂತ ಹುಡುಕಾಟ ಮಾಡ್ತಾ ಇದ್ರು.
ಹಾ,
ಎಷ್ಟೋ ಬಾರಿ ಅದನ್ನು ಚೆನ್ನಾಗಿಲ್ಲ ಇರಬಹುದು, ಆದರೂ ಹುಡುಕಾಟ ಇತ್ತು.
ಹೌದು. ಅದು ಅದು ಟೀಕೆ ವಿಮರ್ಶೆಗಳು ಪ್ರತ್ಯೇಕ. ಹ್ಮ್ ಹ್ಮ್.
ಇವತ್ತು ಇದು ಆಗ್ತಾ ಇಲ್ಲ. ಈಗ ಪರ್ಟಿಕ್ಯುಲರ್ಲಿ ನೀವು ತುಳು ರಂಗಭೂಮಿ ಬಗ್ಗೆ ಉಲ್ಲೇಖ ಮಾಡಿರೋದ್ರಿಂದ ಈ 30-35 ವರ್ಷಗಳಲ್ಲಿ ತುಳುವಿನೆಲ್ಲ ಸಾಕಷ್ಟು ಒಳ್ಳೆಯ ನಟರು ಇವರೆಲ್ಲ ಬಂದಿದ್ದಾರೆ.
ಹಾ, ಹೌದು.
ಅದರಲ್ಲಿ ಅವರಿಂದ ಅವರಿಗೆ ಹೊಟ್ಟೆಪಾಡಿಗೆ ಕೂಡ ಒಂದು ವ್ಯವಸ್ಥೆಗಳಾಗಿದೆ.
ಸರಿ ಸರಿ. ಹೌದು. ಒಟ್ಟಾರೆ ವೃತ್ತಿಯಾಗಿ ಇದೆ, ವೃತ್ತಿ ರೀತಿಯಲ್ಲಿ.
ಅಲ್ಲ, ಈ ಒಂದು ಉಪವೃತ್ತಿ ಅಂತ ಹೇಳ್ತೇನೆ ನಾನು, ಮುಖ್ಯ ವೃತ್ತಿ ಅಲ್ಲ.
ಹೌದು. ಹಾ, ಸರಿ.
ಅದರಿಂದ ಅವರು ಆಗಿದೆ.
ಕೃತಿಯಾಗಿ ಸಿಗುವುದಿಲ್ಲ. ಕ್ಯಾಸೆಟ್ಟಲ್ಲಿ ಬಂದಿದೆ, CDಯಲ್ಲಿ ಬಂದಿದೆ.
ಹಾ ಹಾ
ಇವತ್ತು CD ಪ್ಲೇಯರೇ ಇಲ್ಲ, ಪೆನ್ ಡ್ರೈವರಲ್ಲಿ ಉಂಟು ಅಂತ ಹೇಳ್ತಾರೆ ಹೊರತು ಒಂದು ಲಿಖಿತವಾದಂತಹ ನಾಟಕ ಇಲ್ಲದೇ ಇರೋದ್ರಿಂದ.
ಹೌದು ಹೌದು ಹೌದು. ಇಲ್ಲ. ಹಾ
ತುಳುವಿನಲ್ಲಿ ಒಂದು 400ರಿಂದ 450 ತುಳು ನಾಟಕ ಪ್ರಿಂಟ್ ಆಗಿರ್ಬೋದು ಈ ತನಕ.
ಸರಿ ಸರಿ. ಹಾ ಹಾ
ಈ ಕಳೆದ 10-15 ವರ್ಷಗಳಲ್ಲಿ ಪ್ರಿಂಟೇ ಆಗಲಿಲ್ಲ ನಾಟಕ.
ಸರಿ. ಹಾ
ಆ ನಾಟಕವನ್ನು ದಾಖಲೆ ಆಗಿರಬೇಕು, ಅದು ಆಗಿಲ್ಲ.
ಅಲ್ಲ, ಏನು ಉಪಯೋಗ ಪ್ರಿಂಟ್ ಆಗಿ ಇರೋದ್ರಿಂದ? ಇವತ್ತಿನ ಕಾಲಮಾನಕ್ಕೆ ನಾವು ಬದಲಾಗಲೇಬೇಕಾಗಿದೆ.
ಹಾಗಿದ್ರೆ ನೀವು ಗಿರೀಶ್ ಕಾರ್ನಾಡರನ್ನು ಜ್ಞಾನಪೀಠ ಪ್ರಶಸ್ತಿ ಕೊಟ್ರಲ್ಲ, ಹೇಗೆ ಕೊಟ್ರಿ? ಪ್ರಿಂಟ್ ಆಗಿದೆ ಎನ್ನುವ ಕಾರಣಕ್ಕೆ. ಅವರು ಕನ್ನಡದ ಮುಖ್ಯ ನಾಟಕಕಾರರು ಅಂತ. ಅವ್ರು ಬರೆದ ಕೊನೆಯ ನಾಟಕ 4 ಶೋ ಆಗಿದೆ. ಅವರು ನಾಟಕಕಾರ ಅಲ್ಲ ಅಂತ ಹೇಳ್ತೀರ ನೀವು? ಒಂದು ಲಿಖಿತವಾಗಿ ಇಡೀ ಜಗತ್ತಿನಲ್ಲಿ ಶೇಕ್ಸ್ಪಿಯರ್ ಇರಲಿ, ಬ್ರೆಕ್ಟ್ ಇರಲಿ, ಇಬ್ಸನ್ ಇರಲಿ, ಅಥವಾ ಭಾರತದಲ್ಲ ಇಲ್ಲಿ ಶಾಕುಂತಲ ನಾಟಕ ಕೂಡ ಸಂಸ್ಕೃತವನ್ನು ಬಹಳ ಹಿಂದೆ ಬರೆದ್ರಿಂದ, ಲಿಖಿತವಾಗಿರೋದ್ರಿಂದಲೇ ಮತ್ತು ಅದು ಇವತ್ತಿಗೂ ಸಂವೇದನೆಗಳನ್ನು ಕೊಡೋದ್ರಿಂದಲೇ ಪ್ರಸ್ತುತ.
ಹೌದು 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 ಹೌದು. ಲಿಖಿತವಾಗಿ ಇರೋದ್ರಿಂದ ಅದು ನಾಟಕಕ್ಕೆ ಹೋಗ್ತಾ ಇದೆ. ಹೌದು ಹೌದು ಹೌದು. ಇರೋದ್ರಿಂದ ಪ್ರದರ್ಶನ ಮಾಡೋದು. ಹೌದು, ಪ್ರಸ್ತುತ
ಶಾಕುಂತಲವನ್ನು ಇವತ್ತು ಮಾಡಬೇಕು.
ಅದು.
ನಾವು ಕಳೆದ 2 ವರ್ಷದ ಹಿಂದೆ ನಮ್ಮ ಮಕ್ಕಳ ಹತ್ರ ಶಾಕುಂತಲ ನಾಟಕವನ್ನು ಮಾಡಿಸಿದ್ವು.
ಹೌದು.
ನಾವು 1876ರಲ್ಲಿ ಮೊದಲ ಕನ್ನಡ ಅನುವಾದವನ್ನೇ ತೆಗೆದುಕೊಳ್ಳುವುದು.
ಹೌದು. ಹಾ
ಒಂದು ಭಾಷೆಯ ಬಗ್ಗೆ ಮತ್ತು ಶಾಕುಂತಲೆಯ ಬಗ್ಗೆ ನಮ್ಮ ಮಕ್ಕಳು ಮಾತಾಡಬೇಕು. ಇವತ್ತು ಯಾವ ಹಂತಕ್ಕೆ ಬಂದಿದೆ ಅಂದರೆ, ನಾಟಕವನ್ನು ಅಭ್ಯಾಸ ಮಾಡುವ ಮಕ್ಕಳಿಗೆ ತಿಳಿದ್ರೆ ಸಾಕು, ಆಗ ಅವರ ಅಪ್ಪಮ್ಮಂದಿರು ಬರ್ತಾರೆ, ಅಲ್ಲಿ ಅವರಿಗೆ ಕಮ್ಯುನಿಕೇಟ್ ಆದರೆ ಸಾಕು.
ಹ್ಮ್. ಹಾ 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 ಸರಿ. ಹೌದು.
ಇಡೀ ಮಾಸ್ ನೋಡಬೇಕು ಎನ್ನುವಂಥದ್ದು ಇಲ್ಲ. ಮಾಸ್ ನೋಡಬೇಕು ಅಂತಿದ್ರೆ ಕಾಂತಾರದಂಥ ಸಿನಿಮಾ ಮಾಡಿಕೊಂಡು ಒಂದು 100 ರೂಪಾಯಿ ಜಾಸ್ತಿ ಟಿಕೆಟ್ ಇಟ್ಟು ಮಾಡಬೇಕು.
ಹಾ ಹೌದು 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 ಹೌದು
ಅದು ಹಣದ ವ್ಯವಹಾರ.
ಹೌದು.
ನಾನು ರಂಗಭೂಮಿಗೆ ಸದ್ಯದ ಮಟ್ಟಿಗೆ ಇಡೀ ಜಗತ್ತಿನಲ್ಲಿ ಆ ಥರದ ವಾತಾವರಣ ಇಲ್ಲ.
ನಾನು ಅದನ್ನೇ ನೀವೊಂದು ಪದಪ್ರಯೋಗ ಮಾಡಿದ ಸಂವೇದನೆ ಅಂತ.
ಹಾಂ
ಈಗ ಸಂವೇದನೆ ಅನ್ನೋದು ನಾನು ಅದನ್ನೇ ಮತ್ತೆ ಅದೇ ಪ್ರಶ್ನೆ ಪುನರಪಿ ಇನ್ನೊಂದು ರೀತಿಯಲ್ಲಿ ಪ್ರಶ್ನೆ ಮಾಡೋದಾದ್ರೆ, ನಾಟಕಗಳು ಹಳೆಯ ರೀತಿಯಲ್ಲಿ ಜನರ ಜೊತೆ ಸ್ಪಂದಿಸುವಂತಹ ಸಂವೇದನೆಯನ್ನ ಉಂಟು ಮಾಡುವಂತಹ ಶಕ್ತಿಯನ್ನು ಇವತ್ತು ಕಳ್ಕೊಂಡಿದೆಯಾ ಅಂತ.
ಓಕೆ,
ಇವತ್ತೇನೋ ಪ್ರದರ್ಶನಕ್ಕೆ ಬೇಕಾಗಿಯೇ ಇವತ್ತೊಂದು ನಾಟಕ, ಜನರ ಚಪ್ಪಾಳೆಗಾಗಿ ಒಂದು ನಾಟಕ, ಅದು ಟಿಕೆಟ್ ಮಾರಾಟಕ್ಕಾಗಿಯೇ ಒಂದು ನಾಟಕ ಮತ್ತು ಪ್ರಮೋಷನ್ಗಾಗಿಯೇ ಒಂದು ನಾಟಕ ಅಂತಂದ್ರೆ ಆ ವ್ಯಕ್ತಿ ಅಥವಾ ನಾಟಕಕಾರ ಇರ್ಬೋದು, ಯಾರು ನಟರು ಇರ್ಬೋದು, ಅವರು ತಮ್ಮ ತಮ್ಮ ವೈಯಕ್ತಿಕ ಪ್ರಮೋಷನ್ ಮಾಡ್ಕೊಳ್ಳೋಕೆ ಬೇಕಾಗಿ ನಾಟಕಗಳ ಪ್ರದರ್ಶನ ಆಗ್ತಾ ಇದ್ದೇವೆ ಅಂತ.
ಕಳ್ಕೊಳ್ಳಿಲ್ಲ, ಇಲ್ಲ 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 ಇಲ್ಲ, ಹಾಗಿಲ್ಲ. ನಿನ್ನೆ ಅಲ್ಲೋ ಹಾಗೆ ಇಲ್ಲ. ಯಾಕೆಂದರೆ ಒಂದು ಒಳ್ಳೆಯ ನಾಟಕಕ್ಕೆ ಸಂಬಂಧಪಟ್ಟ ಹಾಗೆ ತಮಾಷೆಯೂ ಹೌದು ಇದು.
ಹಾ ಹಾ ಹಾ
2 ದಿನಗಳ ಹಿಂದಷ್ಟೇ ಪುತ್ತೂರಿನ ಬಾಲವನದಲ್ಲಿ
ಹ್ಮ್
ಶಿವರಾಮ ಕಾರಂತರು ಬರೆದ ಕಾದಂಬರಿನ ಆಧರಿಸಿ ಮೈಮನಗಳ ಸುಳಿಯಲ್ಲಿದ್ದ ಒಂದು ನಾಟಕ ಆಯಿತು.
ಹಾ
ಆ ನಾಟಕವನ್ನು ಅಮಿತ್ ರೆಡ್ಡಿ ಅನ್ನೋರು ಡೈರೆಕ್ಟ್ ಮಾಡಿದ್ರು, ನಿರ್ದಿಗಂತ ಅದನ್ನು ಪ್ರೊಡ್ಯೂಸ್ ಮಾಡಿತ್ತು.
ಸರಿ. ಹಾ ಹಾ
ಇಲ್ಲಿ ಬಂದಿತ್ತು ಶೋ. ಒಂದು 100 ಜನ ಪ್ರೇಕ್ಷಕರು ನೋಡಿದ್ದಾರೆ.
ನಿರ್ದಿಗಂತ ಪ್ರಕಾಶ್ ರೈ ಅವರ ತಂಡ.
ಪ್ರಕಾಶ್ ರೈ ಅವರದ್ದು. ಪ್ರಕಾಶ್ ರೈ ತಂಡದ ಮೇಲೆ ಇದೇ ದಿವಸ ಮತ್ತು ನಿನ್ನೆಯೂ ಕೂಡ ಸಾಕಷ್ಟು ಆರೋಪ ಮಾಡುವಂಥ ಒಂದು ದೊಡ್ಡ ಗುಂಪು ಮತ್ತು ಅದನ್ನು ಸಮರ್ಥಿಸುವಂಥ ಒಂದು ದೊಡ್ಡ ಗುಂಪು ಇದ್ದಾಗಲೂ ಕೂಡ ಈ ನಾಟಕವನ್ನು ಬಂದ 100 ಜನರು ಅದು ತಿಳಿದು ನಾಟಕ ನೋಡಿದ್ದಾರೆ.
ಸರಿ. ಹಾ ನಾಟಕ ಆ ನಾಟಕವನ್ನ.
ನಾನು ಇತ್ತೀಚೆಗೆ ನೋಡಿದ ನಾಟಕದಲ್ಲಿ ಅತ್ಯುತ್ತಮ ನಾಟಕ.
ಹೌದು
ಕೇವಲ ಇಬ್ಬರೇ ನಟರು, ಅವರು ರಾಜೇಶ್ ಮಾಧವನ್ ಮತ್ತು ಅಕ್ಷತಾ ಕುಮಟಾ ಎನ್ನುವಂಥ ಇಬ್ಬರು ನಟಿಯರು.
ಹೌದು. ಓ ಓ ಹಾಂ
ಕಾರಂತರು ಆ ಕಾಲದಲ್ಲಿ 1940ಯಲ್ಲಿ ಏನು ಹೇಳಿದ್ದಾರ ಅಚ್ಚುಕಟ್ಟಾಗಿ, ಎಳ್ಳಷ್ಟು ಚ್ಯುತಿ ಇಲ್ಲದೆ, ಒಂದು ನೀವು ಸಂವೇದನೆ ಅಂತ ಶಬ್ದ ಬಳಕೆ ಮಾಡಿದ್ರಿಂದ ಅದನ್ನು ನನಗೊಬ್ಬನಿಗಲ್ಲ, ನಾವು ಸೇರಿದ 100 ಮಂದಿಗೆ ಮತ್ತು ಆ ನಟ ನಟಿಯರಿಗೂ ಕೂಡ, ಯಾಕಂದ್ರೆ ಅವರು ಕಾರಂತರ ನೆಲದಲ್ಲಿ ಮಾಡಿದ್ರಿಂದ ಆ ಒಂದು ಸಂವೇದನೆ ಅವರಿಗಿತ್ತು, ಆಗಿತ್ತು.
ಸರಿ. ಹೌದು. ಹ್ಮ್ ಹಾಂ. ಹೌದು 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 ಹೌದು. ಹಾಂ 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 ಬಂದಿರೋ ಅಷ್ಟು ಪ್ರೇಕ್ಷಕರು. ಹ್ಮ್. ಸರಿ. ಹೌದು ಹೌದು ಹೌದು. ಸರಿ.
ಹಾಗಾಗಿ ನಾಟಕಕ್ಕೆ ಸಂವೇದನೆಗಳಿಲ್ವಾ, ಅದು ಮನರಂಜನೆ ಕೇಳಿದರೆ ಮನರಂಜನೆ ಎಂಥದ್ದು, ಅವರು ವೇಶ್ಯಾವೃತ್ತಿಗೆ ಸಂಬಂಧಪಟ್ಟ ಕಥೆ ಹೇಳುವುದೇ ಮನರಂಜನೆ ಕೇಳಿದರೆ ಅಲ್ಲ, ಅದನ್ನು ದಾಟಿದ ಒಂದು ಶಕ್ತಿ ಇತ್ತು.
ಉಂಟು. ಹಾಂ.
ಮತ್ತೆ ಅವರೊಟ್ಟಿಗೆ ಜಗಳ ಮಾಡುವವರು, ಯುದ್ಧ ಮಾಡುವವರು ಮಾಡ್ತಾರೆ, ಹೋಗ್ಲಿ.
ಅಂದ್ರೆ ಸಂಖ್ಯೆ ಕಡಿಮೆ ಆಗ್ತಿದೆಯಾ ಅಂತ ಅಂತಹ ನಾಟಕಗಳನ್ನ, ಅಂದ್ರೆ ನೀವು ಹೇಳಿದಂಗೆ ಈಗ ಎಲ್ಲವನ್ನ ಜನರನ್ನ ನೇರವಾಗಿ ಮುಟ್ಟಬಲ್ಲ ನಾಟಕಗಳು ಕಡಿಮೆ ಆಗ್ತಿದ್ದಾವೆ ಅಂತ.
ಖಂಡಿತವಾಗಿಯೂ ನಾಟಕ ಕಮ್ಮಿ ಆಗಿದೆ. ಈ ನೀವು ನೀನಾಸಂ ನಿಮಗೆ ಹತ್ರ ಹತ್ರ ಇರುವಂಥ ಊರು, ಅವರಲ್ಲಿ ಅವರಿಗೆ ಒಂದು 35 ವರ್ಷದ ಇತಿಹಾಸ ಇದೆ.
ಹೌದು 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 ಹೌದು.
ಅವರ ನಾಟಕ ನೋಡಲಿಕ್ಕೆ ಕಾದಿರುವಂತಹ ಒಂದಷ್ಟು ಕರ್ನಾಟಕದಲ್ಲಿ ಜನರಿದ್ದಾರೆ.
ಪ್ರೇಕ್ಷಕರು ಹೌದು.
ಆ ಜನರ ಸಂಖ್ಯೆ ಕಮ್ಮಿ ಆಗಲಿಲ್ಲ, ಅವರೇ ಹೆಚ್ಚು ಆಗಲಿಲ್ಲ.
ಹ್ಮ್. ಹಾ.
ಅವರೆಲ್ಲರೂ ಮುದುಕರಾಗಿದ್ದಾರೆ ನೋಡ್ತಿರುವವರು.
ಹೌದು ಹೌದು.
ಮತ್ತು ಅವರ ಇತ್ತೀಚೆಗೆ ನಿಮ್ಮ ಊರಿನಲ್ಲೂ ಸೇರಿ ಆದಂಥ 2 ನಾಟಕ ಈ ಹಿಂದಣಗೆ ಇಲ್ಲ ಅಂತ ಹೇಳಿದರೆ ಅಂತ ಅದನ್ನು ನೀವು ವಿಮರ್ಶೆ ಅಂತ ಹೇಳ್ತೀರಾ, ಒಪಿನಿಯನ್ ಹೇಳ್ತೀರಾ ಗೊತ್ತಿಲ್ಲ.
ಇಲ್ಲ. ಹೌದೌದು ಹೌದು ಹೌದು.
ನಾಟಕ ಹಾಳಾಗ್ತಾ ಇದೆ ಅಂತ ಅಲ್ಲ, ಈ ಸಂದರ್ಭದಲ್ಲಿ ಅದು ಹಾಗೆ ಆಗಿ ಹೋಗಿದೆ ಅಂತ ಹೇಳಬೇಕು.
ಹಾ. ಹಾಗೆ ಹೌದು. ಈಗ
ಯಾಕೆಂದ್ರೆ ಅದೇ ಅದರ ನಿರ್ದೇಶಕರೇ ಅತ್ಯುತ್ತಮ ನಾಟಕ ಕೊಟ್ಟಂತ ಉದಾಹರಣೆಗಳು ಅದೇ ನೀನಾಸಂನಲ್ಲಿದೆ.
ಹೌದು.
ಗಣೇಶ್ ಅವರಾಗಲಿ ವೆಂಕಟೇಶ್ ಅವರನ್ನವರಾಗಲಿ ಅವರು ಮಾಡಿದಂಥದ್ದು ನಾವು ಅದರೊಟ್ಟಿಗೆ ಕಂಪೇರ್ ಮಾಡಲಿಕ್ಕಿಲ್ಲ.
ಹಾ ಹಾ ಹೌದು. ಸರಿ.
ಈಗ ನೀವು ಇನ್ನೊಂದು ನಾಟಕವನ್ನು ನೋಡುವಾಗ ಸಂವೇದನೆ ಬಗ್ಗೆ ಮಾತನಾಡುವಾಗ ಹೌದಲ್ಲ, ಚೆನ್ನಾಗಿರ್ಬೇಕಿತ್ತಲ್ಲ ಅಂತ ನಮಗೆ ಅಪೇಕ್ಷೆ ಬರೋದು ಹೌದು.
ಹಾ ಹೌದು ಹೌದು, ಆ ಥರದ ಭಾವನೆ. ಹೌದು ಹೌದು.
ಅದು ಈ ಕಮರ್ಷಿಯಲ್ ನಾಟಕಗಳಲ್ಲಿ ನಮ್ಮ ತುಳುವಿನಲ್ಲಿ ಸಿಗುವುದಿಲ್ಲ.
ಹುಡುಗಕ್ಕೆ
ಉಡುಪಿಯಲ್ಲಿ ತುಳುವಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಯೋಗಗಳನ್ನು ಮಾಡ್ತಿದ್ದಾರೆ.
ಮಾಡ್ತಿದ್ದಾರೆ.
ಅದು ತುಳುಕೂಟದವರ ಯಾರೋ ಸೇರಿ ಒಂದು ಸ್ಪರ್ಧೆ ಮಾಡ್ತಾರೆ, ಸ್ಪರ್ಧೆ ಕಾರಣಾಗಿ ಕೆಲವು ತಂಡದವರು ಅದರಲ್ಲಿ ಸೇರಿಕೊಳ್ತಾ ಇದ್ದಾರೆ.
ಹಾ ಹಾ ಹೌದು. ಹೆಚ್ಚು.
ಅದು ಈ ಹಿಂದಿನಿಂದ ಡಿಫರೆಂಟ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಪ್ರಯೋಗಗಳು ಆಗಿಲ್ಲ. ಮೊದಲು ಅವಿಭಜಿತ ಆಗಿದ್ದಾಗ ಆಗ್ತಾನ, ಈಗ ಆಗಿಲ್ಲ.
ಹೌದು ಹೌದು. ಹಾಗೆ
ಉಡುಪಿಯಲ್ಲಿ ಮಾಡ್ತಿದ್ದಾರೆ ಅಷ್ಟೆ.
ಸರ್, ನಿರತ ನಿರಂತರ ತಂಡವನ್ನ ತಾವು ಮಕ್ಕಳ ನಾಟಕಕ್ಕೆ ಸಂಬಂಧ ಹೆಚ್ಚು ಹೆಚ್ಚು ಪ್ರಾಧಾನ್ಯತೆ ನೀಡಿ ಆ ತಂಡವನ್ನು ಕಟ್ಕೊಂಡ್ರಿ.
ಹಾಂ, ಹೌದು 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 ಹೌದು.
ಸುಮಾರು ಒಂದು ಅದಕ್ಕೂ ಒಂದು 25 ವರ್ಷ ಇತಿಹಾಸ ಇದೆ ಅನ್ಕೋಬೋದಾ ಆ ನಿರತ ನಿರಂತರ ತಂಡಕ್ಕೆ?
ಅಲ್ಲ, 90ರ ನಂತರ ಅಂದರೆ 35 ವರ್ಷ.
90ರ ನಂತರ 35 ವರ್ಷದಿಂದ ಈಗಲೂ ಆ ತಂಡವನ್ನು ತಾವು ಮುನ್ನಡೆಸ್ತಾ ಇದ್ದೀರಿ, ನಾಟಕವನ್ನು ಮಾಡ್ತಾ ಇದ್ದೀರಿ.
ಹೌದು ಹೌದು ಹೌದು. ಮುನ್ನಡೆಸುವುದು ಅಂತ ಇಲ್ಲ, ನಾವು ಒಂದು 10 ಜನ ಅದರಲ್ಲಿ ಇದ್ದೇವೆ.
ಹಾ
ಯಾರು ಶಾಲಾ ಟೀಚರ್ಸ್ ಇದ್ದಾರೆ, ನಮ್ಮ ಗೆಳೆಯರಿದ್ದಾರೆ, ಆಚೆ ಈಚೆ ಇರುವವರು ಸೇರಿಕೊಂಡು ಮಕ್ಕಳಿಗೆ ನಾಟಕ ಮಾಡಬೇಕೆನ್ನುವ ಕಾರಣಕ್ಕೆ ನಾವು ಒಂದು ವರ್ಷಕ್ಕೊಮ್ಮೆ ಅಟ್ಟಾಮುಟ್ಟ ಹೆಸರಿನ ಮಕ್ಕಳ ನಾಟಕೋತ್ಸವದ ನೆಪದಲ್ಲಿ ಒಂದು 4-5 ಶಾಲೆಗಳವರಿಗೆ ಒಂದು ನೀವು ಏನಾದರೂ ನಾಟಕ ಮಾಡಿ ಅಂತ ಹೇಳಿ ನಾಟಕವನ್ನು ಪ್ರದರ್ಶನ ಮಾಡ್ತಾ ಬಂದು ಇವತ್ತು ಈ ವರ್ಷದ ಮೊನ್ನೆ ವರ್ಷದವರೆಗೆ ಮಾಡಿದ್ದೇವೆ.
ಹಾ ಹಾ ಪ್ರತಿ ವರ್ಷ ಪ್ರತಿ ವರ್ಷ. ಹಾ
ಕೊರೋನಾದ ಒಂದು ವರ್ಷ ಮಾಡಲಿಲ್ಲ, ಕಳೆದ ವರ್ಷವೂ ಮಾಡಿದ್ದೇವೆ.
ಹೌದು
ಸ್ವಲ್ಪ ಸ್ಥಳಗಳು ಆಚೆಗೆ ಬದಲಾಗಿರ್ಬೋದು.
ಹೌದು
ನಾವು ಬಾಲವನದಲ್ಲಿ ಮಾಡಿರ್ಬೋದು, ರಾಮಕೃಷ್ಣ ಶಾಲೆಯಲ್ಲಿ ಮಾಡಿರ್ಬೋದು, ಪುರಭವನದಲ್ಲಿ ಮಾಡಿರ್ಬೋದು, ಸುದಾನದಲ್ಲಿ ಮಾಡಿರ್ಬೋದು. ಅದನ್ನು ಮಾಡಿದ್ದೇವೆ. ಆಗಲೂ ನಮಗೆ ಒಂದು ನಮ್ಮದೇ ಆದಂಥ ಪ್ರೇಕ್ಷಕರ ಸಂಖ್ಯೆ ಹೆಚ್ಚಾಗಲಿಲ್ಲ, ಕಮ್ಮಿಯೂ ಆಗಲಿಲ್ಲ, ಆದರೆ ಹೆಚ್ಚಂತೂ
ಹೌದು. ಹಾ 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 ಸರಿ ಸರಿ. ಮಕ್ಕಳ ನಾಟಕ ಅನ್ನೋದಕ್ಕೆ ಹೆಚ್ಚು ಸ್ವಲ್ಪ ಪೋಷಕರ ಪ್ರೋತ್ಸಾಹವು ಜಾಸ್ತಿ ಇರ್ತದೆ.
ಹೌದು, ಅವರೇ ನೋಡಬೇಕಾದದ್ದು.
ಹಾ ಅದೇ ಹೌದು.
ಮತ್ತು ಅವರಲ್ಲಿ ಆ ಮಕ್ಕಳು ಒಳ್ಳೆಯ ನಟರಾದ್ರ, ಒಳ್ಳೆಯ ನಿರ್ದೇಶಕರಾದ್ರ, ಅವರು ಮತ್ತೆ ಏನು ಮಾಡಿದ್ರು ಅದು ಗೊತ್ತಿಲ್ಲ.
ಹಾ
ಆದರೆ ಒಂದಷ್ಟು ಬೇರೆ ಎಲ್ಲಾದರೂ ದೊಡ್ಡವರಾಗಿದ್ದಾರೆ, ಬೇರೆ ಊರಿಗೆ ಹೋಗಿದ್ದಾರೆ, ಅಲ್ಲಿ ಆಗುವ ನಾಟಕವನ್ನು ನೋಡಿ ನಮಗೆ ಒಂದು ಮೆಸೇಜ್ ಹಾಕುವಷ್ಟು ಸರ್
ಹೌದು. ಪ್ರೇಕ್ಷಕರ ಸಂಖ್ಯೆ, ಪ್ರೇಕ್ಷಕರು ಉಳ್ಕೋತಾರೆ ಆ ಪ್ರೇಕ್ಷಕರು.
ಅವರು ಪ್ರೇಕ್ಷಕರ ಬೇರೆ ಊರಿಗೆ ಹೋಗಿ ಅವರು ನಾಟಕಕ್ಕೆ ಹೋಗಿದ್ದಾರೆ.
ಹಾ
ಮತ್ತು ಈ ಮಕ್ಕಳ ನಾಟಕವೇ ಆದದ್ರಿಂದ ನಾನು ಎರಡು ಉದಾಹರಣೆ ಹೇಳಬೇಕು.
ಹಾ
ಒಂದು, ಸರಳ ಒಂದು 25 ವರ್ಷದ ಹಿಂದೆ ನಾನು ನಾಟಕ ಮಾಡಿದಾಗ ಅದು ಕೆರೆಗೆಹರ ನಾಟಕ ಮಾಡಿದ್ದು.
ಹ್ಮ್ ಸರಿ.
ಅದರಲ್ಲಿ ಭಾಗೀರಥಿ ಪಾತ್ರ ಮಾಡ್ತಿದ್ದಂಥ ಒಬ್ಬಳು ಹುಡುಗಿ, ಅವಳು ನಾಟಕ ಎಲ್ಲ ಚೆಂದ ಮಾಡಿದ್ಲು, ಚಪ್ಪಾಳೆಲ್ಲ ಕೊಟ್ಟವು.
ಹಾ ಹೌದು ಹೌದು. ಹ್ಮ್ ಹ್ಮ್
ಅವಳು ಹಿರಿಯಳಾಗಿದ್ದಾಳೆ. ಮೊನ್ನೆ ರಸ್ತೆಯಲ್ಲಿ ಸಿಕ್ಕಿದವಳು ಓಡಿಕೊಂಡು ಬಂದು ಕೇಳಿದ್ಲು, ಸರ್ ನೀವು ನಮ್ಮ ನಾಟಕಕ್ಕೆ ನನ್ನ ಮಗಳನ್ನು ತೆಗೆದುಕೊಳ್ಳಿ.
ಹಾ ಹೌದು. ಹಾ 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 ಆ ಕಲಾ ಅಭಿರುಚಿ ಉಳಿಯುತ್ತೆ ಒಳಗೆ.
ಅವಳು ಈ ನಾಟಕ ಬಿಟ್ಟು ಅಲ್ಲ, ನಾಟಕ ಇಟ್ಟುಕೊಂಡು ಅವಳು ಸೋಷಿಯಲ್ ವರ್ಕ್ನಲ್ಲಿ ಮಾಸ್ಟರ್ ಮಾಡಿ ಇಡೀ ಇಂಡಿಯಾ ಸುತ್ತಿ ಇಂಡಿಯಾದಲ್ಲಿ ಅವಳು ಒಂದು ಔಷಧ ಸಂಸ್ಥೆಗಳ ಮುಖ್ಯಸ್ಥಳಾಗಿ ಇತ್ಯಾದಿ ಮಾಡಿದವಳು.
ಹೌದು. ಹ್ಮ್ ಸರಿ ಸರಿ. ಹಾ
ನನ್ನ ನೋಡಿದ ಅವಳ ಮಗಳನ್ನು ಯಾವುದೋ ಶಾಲೆಗೆ ಸೇರಿಸಿದಳು, ನೀವು ಅಲ್ಲಿ ಬಂದು ನಾಟಕ ಮಾಡಿ ಅಂತ ಹೇಳುವಷ್ಟು ಹೊರಗಿನ ಸಂವೇದನೆ ಇದೆ.
ಹಾ ಹಾ ಹೌದು. ಹಾ ಹಾ
ಇನ್ನೊಬ್ಬಳು ಅದೇ ನಮ್ಮದೇ ಹುಡುಗಿ ನಾಟಕ ನೋಡ್ತಾ ಇದ್ದವಳು ರಾಮಕೃಷ್ಣ ಸ್ಕೂಲ್ನಲ್ಲಿ, ಅವಳು ಮೊನ್ನೆ ಮಂಗಳೂರಿನಲ್ಲಾದಂಥ ಒಂದು ನಾಟಕಕ್ಕೆ ಅವಳ ಮಗಳನ್ನು ಕರ್ಕೊಂಡು ಬಂದಿದ್ದೆ, 4ನೇ ಕ್ಲಾಸ್ ಏನ. ನಾಟಕ ತೋರಿಸಿದ ಮೇಲೆ ನೀ ಎಂತ ಮಾಡ್ತೀನಿ ಮಾರೈತೀನಿ. ಅವಳು ನಾನು ಮೆಡಿಕಲ್ ಮಾಡಿ MD ಆದೆ ಸರ್, ನಾನು ಇಲ್ಲಿ ಮಣಿಪಾಲದಲ್ಲಿದ್ದೇನೆ, ನಾನು ನನ್ನ ಮಗಳನ್ನು ಕರ್ಕೊಂಡು ನಾಟಕ ನೋಡಲಿಕ್ಕೆ ಬಂದಿದ್ದೆ ಅಂತ ಒಂದು ನಾಟಕ ತೋರಿಸಲಿಕ್ಕೆ ಬಂದಿದ್ದಾರೆ.
ಹೌದು. ಹ್ಮ್
ಇಷ್ಟು ನಾಟಕದಲ್ಲಿ ಉಳ್ಕೊಂಡಿದೆ, ಅಷ್ಟು ಮಾತ್ರ ಹೇಳಬಲ್ಲೆ ನಾನು.
ಅಂದ್ರೆ ಆ ಕಲಾಭಿಮಾನ ಅಥವಾ ಕಲೆ ಬಗ್ಗೆ ಅಭಿರುಚಿ ಅನ್ನೋದು ಅವ್ರ ಜೀವನದೊಳಗೆ ಸೇರ್ಕೊಂಡ್ಬಿಡುತ್ತೆ ಅಂತ.
ಅದರಲ್ಲಿ ಹೌದು, ತೊಡಗಿಸಿಕೊಂಡವರಿಗೆ ಮಾತ್ರ ನೋಡಿದ ಕೂಡಲೇ ಆಗ್ತದೆ ಅಂತಲೂ ನಾನು ಖಾತ್ರಿ ಹೇಳಲಾರೆ.
ಹೌದು ಹೌದು ಹೌದು. ಈ ನಾಟಕ ಕ್ಷೇತ್ರಕ್ಕೆ ಇದೊಂದು ಶಾಶ್ವತವಾದ ಭವಿಷ್ಯ ಅಂದ್ರೆ ಇವತ್ತು ಸಿನಿಮಾ ಇರ್ಬೋದು ಅಥವಾ ಇನ್ಯಾವುದೋ ಬೇರೆ ಬೇರೆ ಮನರಂಜನೆಗಳಿರ್ಬೋದು, ನಾಟಕ ಕ್ಷೇತ್ರ ನಿರಂತರವಾಗಿ ಮುಂದುವರಿಯುತ್ತಾ ಅಥವಾ ಅದಕ್ಕೆ ಬರುವಂತ ನಟರ ಸಂಖ್ಯೆ ಆಟೋಮೆಟಿಕಲಿ ಕಡಿಮೆ ಆಗಿದೆ ಅಂತ? ಯಾಕಂದ್ರೆ ಎಲ್ಲರೂ ಇವತ್ತು ವೃತ್ತಿ, ಇವತ್ತಿನ ತಾಂತ್ರಿಕ ಬದುಕು, ಇವತ್ತಿನ ಹಣದ ಒಂದು ಗಳಿಕೆಯ ಒಂದು ಅನಿವಾರ್ಯತೆ, ಈ ಹಂತದಲ್ಲಿ ಇದು ನಾಟಕ ಅನ್ನ ಕೊಡುವಂತಹ ವ್ಯವಸ್ಥೆ ಇದೆಯಾ?
ಅಲ್ಲ, ಗೊತ್ತಿಲ್ಲ.
ಹಾ ಹಾ
ಆದರೂ ಈ ನಾಟಕ ಅನ್ನ ಕೊಡಬೇಕೆಂದ್ರೆ ಎಂಥ ಅನ್ನ ಅಂತ ಹೇಳಬೇಕು.
ಹಾ ಹೌದು.
ಅನ್ನ ಮತ್ತು ಸಾರು ಅಥವಾ ಬಿರಿಯಾನಿ ಊಟವೋ?
ಹಾ ಹಾ
ನೀವು ಪ್ರವೇಶಕ್ಕಾಗುವಾಗಲೇ ನನಗೆ ಬಿರಿಯಾನಿ ಊಟ ಕೊಡಿ, ಪಾರ್ಟಿ ಕೊಡಿ ಅಂತ ಹೇಳಿದರೆ ಅಷ್ಟು ಇಲ್ಲಿ ಉತ್ಪನ್ನ ಆಗುವುದಿಲ್ಲ.
ಹಾಂ ಹಾಂ ಹ್ಮ್ ನಾಟಕ ಕ್ಷೇತ್ರದಲ್ಲಿ ಹಾಂ ಸರಿ.
ಅದು ಉದ್ಯಮ ಆಗಲಿಲ್ಲ, ಉದ್ಯಮ ಆಗಬಾರ್ದು ಕೂಡ.
ಹಾಂ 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 ಹೌದು. ಹ್ಮ್
ನಮಗೆ TV ಸಿಗ್ತದೆ, ಸಿನಿಮಾ ಸೀರಿಯಲ್ ಸಿಗ್ತದೆ, ಆಮೇಲೆ ಸಿನಿಮಾ ದೊಡ್ಡ ಸಿನಿಮಾದಲ್ಲಿ ನಿಮಗೆ ಪಾತ್ರ ಸಿಗ್ತದೆ ಅಂತಿದ್ರೆ ಕೆಲವೇ ಕೆಲವು ಮಂದಿಗೆ ಸಿಕ್ಕಿದೆ.
ಹೌದೌದು. ಹಾಂ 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 ಹೌದು. ಹ್ಮ್ ಖಂಡಿತ.
ನೀವು ಗಮನಿಸಿ, ಸೀರಿಯಲ್ನಲ್ಲಿ ತುಂಬ ಮಂದಿ ನಟಿಯರು ಬಂದಿದ್ದಾರೆ, ನಮ್ಮ ಶಿಕ್ಷಣ ಸಂಸ್ಥೆಗಳಿಂದ ತರಬೇತಿಯಾಗಿ ಹೋದವರು ಬಂದಿದ್ದಾರೆ.
ಹೌದು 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 ಹೌದು. ಸರಿ ಸರಿ ಸರಿ.
ಆದರೆ ಅವರು ಒಂದು ಸೀರಿಯಲ್ನಲ್ಲಿ, ಒಂದೂವರೆ ಸೀರಿಯಲ್ನಲ್ಲಿ ಮಾತ್ರ ಭಾಗವಹಿಸಿದ್ದಾರೆ ಹೊರತು ಜೀವಮಾನ ಪರ್ಯಂತ ನಟಿಯಾಗಿ ಬೆಳ್ಕೊಳ್ಳೋದು ಕೆಲವೇ ಕೆಲವು ಮಂದಿ.
ಹಾಂ ಅಷ್ಟೇ. ಮುಂದೆ ಕೆಲವೇ ಕೆಲವು ಜನ.
ಕೆಲವು ಮಂದಿ ಮಾಡ್ತಾರಂತಿರುವಾಗ ನಮ್ಮ ಆರೋಗ್ಯದ ಕಾರಣಕ್ಕೆ ಮತ್ತೊಂದಕ್ಕೆ ಪ್ರಾಣ ಕಳ್ಕೊಂಡಿದ್ದಾರೆ.
ಹೌದು, ಬೇರೆ ಬೇರೆ ಸಮಸ್ಯೆಗಳು. ಹ್ಮ್ ಹ್ಮ್
ಅದಕ್ಕೆ ರಂಗಭೂಮಿ ಕಾರಣ ಅಲ್ಲ, ನಮ್ಮ ಒಟ್ಟು ವಾತಾವರಣ ಅದನ್ನು ಹಾಗೆ ಮಾಡ್ತೇವೆ.
ಹೌದು. ಹಾಂ ಅದೇ ಹೌದು. ಹಾಂ ಸರಿ.
ಮತ್ತು ನಮ್ಮ ನಿರೀಕ್ಷೆಯೇ ಬೇರೆ ಇದೆ.
ಹೌದು.
ಹಾಗೆ ಅಂತ ತಿಳ್ಕೊಂಡು ನಾವು ಕಂಪೇರ್ ಮಾಡಿ ನಾವು ಬೇರೆ ರಾಜ್ಯದಲ್ಲಿ ಇದಕ್ಕಿಂತ ಚೆನ್ನಾಗಿ ಉಂಟಾ ಹೇಳಿದರೆ ಅಲ್ಲಿಯೂ ಇದೇ ಪರಿಸ್ಥಿತಿ.
ಹಾಂ ಹಾಂ ಇದೇ ಪರಿಸ್ಥಿತಿ.
ಆಮೇಲೆ ಒಂದು ಶಿಕ್ಷಣ ಸಂಸ್ಥೆಗಳಿಂದ ಬಂದವರು ಮಾತ್ರ ಈಗ ನಾಟಕ ಮಾಡ್ತಿದ್ದಾರೆ. ನಾನು ಆಧುನಿಕ ನಾಟಕದ ಬಗ್ಗೆ ಹೇಳ್ತಾ ಇದ್ದೇನೆ.
ಶಿಕ್ಷಣ ಸಂಸ್ಥೆ ಅಂದರೆ ಹಾಂ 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 ಅದೇ ಸರ್ಕಾರದ ಅಥವಾ
ಅಂದರೆ ನೀನಾಸಂ ಆಗಲಿ, ರಂಗಾಯಣ ಆಗಲಿ, ಸಾಣೆಹಳ್ಳಿ ಆಗಲಿ, ಸರ್ಕಾರ ಏನು ಅವ್ರಿಗೇನು ಕೊಡೋದಿಲ್ಲ, ಸುಮ್ಮನೆ ಇದು ಬ್ಯಾನರ್ ಮಾತ್ರ ಆಗ್ತದೆ ಅಷ್ಟೇ.
ಅಲ್ಲ ಅಲ್ಲ, ಈಗ ರಂಗಾಯಣದಂತಹ ಇದು ತರಬೇತಿಗೆ ಸಾಕಷ್ಟು ಮತ್ತು ಅವರಿಗೆ ವೇತನವನ್ನೆಲ್ಲ.
ಎಲ್ಲ ಕೊಟ್ಟ ವೇತನವನ್ನು ಕೊಟ್ಟದ್ದು, ಈಗ ವೇತನವನ್ನು ಅವರಿಗೆ ಈ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ತೆಗೆದುಕೊಳ್ಳುವುದು, ಒಬ್ಬ ನಮ್ಮಲ್ಲಿ ದಿನಕೂಲಿ ನೌಕರಿಗೆ ಕೊಡುವುದಕ್ಕಿಂತಲೂ ಕಮ್ಮಿ ಹಣವನ್ನು ಕೊಟ್ಟು ನೀವು ಇಂಥದ್ದೇ ಪಾತ್ರ ಮಾಡಿ ಅಂತ ಹೇಳಿದಾಗ, ರೆಪರ್ಟರಿಯ ಮುಖ್ಯ ಉದ್ದೇಶ ಬಿ.ವಿ.
ಹೌದು. ಹೌದು ಹೌದು. ಹಾಂ ಇಂಥದ್ದೇ ಪಾತ್ರ ಮಾಡಬೇಕು ಅಂತ. ಹಾಂ
ಕಾರಂತ ಆರಂಭ ಮಾಡಿದಾಗ ಒಬ್ಬ ನಟ ಬದುಕನ್ನು ಕಲಿಬೇಕು, ಅದನ್ನು ಇನ್ನೊಬ್ಬರಿಗೆ ದಾಟಿಸಬೇಕು ಅಂತ ಹೇಳುವಂಥದ್ದು.
ಹೌದು. ಹೌದು. ಹಾಂ
ಅಲ್ಲಿದ್ದಂಥ 35 ಮಂದಿ ಎಲ್ಲರೂ ರಿಟೈರ್ ಆದರು.
ಹೌದು.
ಈಗ ಅಂಥದ್ದಿಲ್ಲ, ಹೊಸದು ಬಂದವರು ಹೇಳಿಕೊಟ್ಟ ಟೂಲ್ಸ್ಗಳ ಹಾಗೆ ಮಾಡ್ತಾರೆ, ಬಂದು ನಮ್ಮ ಊರಿಗೆ ಬರ್ತಾರೆ.
ಹಾಂ ಹಾಂ
ಎಷ್ಟು ತಮಾಷೆ ನೋಡಿ, ಅವರು ಒಂದು ಸರ್ಕಾರಿ ಸಂಸ್ಥೆ, ನಾನು ಅದನ್ನು ರಂಗಾಯಣ ಅಂತ ಹೆಸರು ಹೇಳೋದಿಲ್ಲ ಅಥವಾ ಸಾಣೆಹಳ್ಳಿ ಹೇಳೋದಿಲ್ಲ, ನೀನಾಸಮೂ ಅಲ್ಲ.
ಹೌದು. ಸರಿ. ಹಾಂ ಹೌದೌದು. ಹಾಂ ಹಾಂ ಹೌದು ಹೌದು.
ಅವರು ನಮಗೆ ಹೇಳ್ತಾರೆ, ನಾವು ಗ್ರಾಚಾರಕ್ಕೆ ಹಿಂದೆ ನಾಟಕ ನೋಡಿದವರಲ್ವ, ನಮ್ಮ ನಾಟಕವನ್ನು ನೀವು ಅರೇಂಜ್ ಮಾಡಿ ಮಾಡುವ, ಆಮೇಲೆ ನಮಗೆ ನೀವು ನಿಮ್ಗೇನು ನೀವು ನಿರೀಕ್ಷೆ ಮಾಡ್ತೇವೆ, ನಮ್ಗೆ ಇಷ್ಟು ಹಣ ಕೊಡಬೇಕು, ಓಕೆ ನಾವು ಯಾರ ಕೇಳಿ ಮಾಡುವ, ಆಮೇಲೆ ನಮಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಬೇಕು, ಊಟ ಕೊಡಬೇಕು, ತಿಂಡಿ ಕೊಡಬೇಕು, ಓಕೆ ಅದನ್ನಾದ್ರೂ ನಾವು ಏನಾದರೂ ಮಾಡ್ತೇವೆ, ನಮಗೆ ನಾಟಕ ನೋಡುವ ಆಸೆ ಉಂಟಲ್ಲ ಮಾಡುವ.
ಹೌದು. ಹೌದು. ಹ್ಮ್ ಸರಿ. ಹ್ಮ್ ಹೌದು. ಹಾಂ
ಅಲ್ಲಿ ರಂಗಮಂದಿರ ಉಂಟಾ? ಕರ್ನಾಟಕದಲ್ಲಿ 4 ಅಥವಾ 5 ರಂಗಮಂದಿರ ಇರೋದು.
ಹೌದು. ಹ್ಮ್
ಅದು ಇರುವಂಥದ್ದು ಕೆಲವು ಖಾಲಿಯೇ ಬಿದ್ದಿದೆ, ಕೆಲವುದು ನಮಗೆ ಸಿಕ್ಕುವುದಿಲ್ಲ.
ಹೌದು. ಹಾಂ ಸಿಗೋದಿಲ್ಲ. ಹ್ಮ್
ನೀವು ಅದನ್ನಿಟ್ಟುಕೊಂಡು ಎಲ್ಲ ಊರುಗಳಲ್ಲಿ ನಾಟಕ ಮಾಡುತ್ತೇವೆ ಮತ್ತು ನೀವು ಅದನ್ನು ನಿರೀಕ್ಷೆ ಮಾಡ್ತಿದ್ದ ಅಂದರೆ, ಅಥವಾ ನೀವು ಸುಸಜ್ಜಿತ ರಂಗಮಂದಿರ ಅಥವಾ AC ಇರುವಂಥ ಈಗ ಸೆಕೆ ಆಗಿದೆ ಇಲ್ಲಿ, ಅದನ್ನು ನೀವು ನಮಗೆ ಕೊಡಿ ಹೇಳಿದರೆ ನಮ್ಮಂಥ ಗ್ರಾಮೀಣರು ಕೊಡುವುದು ಹೇಗೆ?
ಪ್ರದರ್ಶನ. ಹೌದು ಹೌದು.
ನಗರದವರು ಕೊಡುವುದಿಲ್ಲ, ಅವರಿಗೆ ಅವ್ರ ಲೆಕ್ಕಾಚಾರಗಳಿರ್ತದೆ, ಅವ್ರು ರಂಗಶಂಕರದಲ್ಲಿ ಶೋ ಮಾಡಿದರೆ ಕೊಳಕಾಗ್ತಾರೆ, ಅಲ್ಲಿಗೆ ಮುಗಿತದೆ ಅಷ್ಟೇ.
ಸೊ ಈಗ ಸುಮಾರು ಒಂದು 20 ನಿಮಿಷ ನಾವು ಮಾತಾಡಿದ್ದೀವಿ.
20 ನಿಮಿಷ ಆಯಿತು. ಓಕೆ, ಕಟ್ ಮಾಡಿ.
ಬಹಳಷ್ಟು ವಿಷಯಗಳನ್ನು ನಾವು ಹಂಚ್ಕೊಂಡಾಗುತ್ತೆ. ಮುಖ್ಯವಾಗಿ I.K. Boluwar ಅವ್ರನ್ನ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಚಾನಲ್ಗೆ ಪ್ರಥಮವಾಗಿ ಸಂದರ್ಶನ ಮಾಡ್ತಾ ಇದ್ದೀವಿ. I.K. Boluwar ಅವರು ನಾಟಕಗಾರರು, ಜೊತೆಗೆ ನನ್ನ ಸ್ನೇಹಿತರು. ಅದಕ್ಕಿಂತ ಎಲ್ಲ ಮುಖ್ಯ ವಿಚಾರ ಅಂದರೆ ಡಾಕ್ಟರ್ ಶಿವರಾಮ ಕಾರಂತರು ಅವರ ಜೊತೆ ಹಲವು ವರ್ಷಗಳ ಕಾಲ ಅವ್ರ ಜೊತೆ ನಾಟಕ ಇರ್ಬೋದು ಮತ್ತು ಆತ್ಮೀಯರಾಗಿದ್ದವರು. ಹಾಗಾಗಿ ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷವಾದ ಒಬ್ಬರು ಕಲಾವಿದರು ಅಂತ ಅನಿಸ್ಕೊಳ್ತಾರೆ. I.K. ಬೊಳುವಾರವರೇ, ಸಾಕಷ್ಟು ನಾವು ಮಾತಾಡಿದ್ವಿ, 20 ನಿಮಿಷ ಮಾತಾಡಿದ್ವಿ, ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿದ್ವಿ.
ಒಳ್ಳೆಯದು.
ಮುಂದೆಯೂ ನಿಮ್ಮನ್ನು ಆಗಾಗ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ.
Thank you.
ನಮ್ಮ ವೀಕ್ಷಕರೆಲ್ಲರಿಗೂ ಈ ಒಂದು ಸಣ್ಣ ಸಂದರ್ಶನವನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಈ ಚಾನೆಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮಗೆ ಸಹಕಾರವನ್ನು ಕೊಡಬೇಕು. ಹಾಗೆ ಈ ಸಂದರ್ಶನವನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ನಮಗೆ ಫೀಡ್ಬ್ಯಾಕ್ ಕೊಡಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ನಮಸ್ತೆ.
ಸಹಜ ಸಂದರ್ಶನಗಳಿಗಾಗಿ ಇರುವಂತಹ ವಿಶೇಷ ವಾಹಿನಿ.